ನಿರಂತರ ಮಳೆಗೆ ಸವಣೂರಿನಲ್ಲಿ ಭಾರಿ ದುರಂತ, ಮನೆ ಕುಸಿದು ಎರಡು ಕಂದಮ್ಮಗಳು ಸೇರಿ ಮೂವರ ಸಾವು. ಹೌದು, ನಿರಂತರ ಮಳೆ ಹಿನ್ನೆಲೆಯಲ್ಲಿ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನಲ್ಲಿ ದುರಂತವೊಂದು ಸಂಭವಿಸಿದೆ. ಜಿಟಿ ಜಿಟಿ ಮಳೆಗೆ ಮನೆ ಗೋಡೆ ಕುಸಿದು ಎರಡು ಕಂದಮ್ಮಗಳು ಸೇರಿ ಓರ್ವ ಮಹಿಳೆ ಸಾವನ್ನಪ್ಪಿದ್ದಾರೆ. ಸವಣೂರು ತಾಲೂಕಿನ ಮಾದಾಪುರ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ಅಮೂಲ್ಯ ಮತ್ತು ಅನನ್ಯ ಎಂಬ 2 ವರ್ಷದ ಅವಳಿ ಜವಳಿ ಕಂದಮ್ಮಗಳು ಹಾಗೂ ಚನ್ನಮ್ಮ ಎಂಬ 30 ವರ್ಷದ ಮಹಿಳೆ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಮಾದಾಪುರ ಗ್ರಾಮದಲ್ಲಿ ಬೆಳಗಿನ ಜಾವದಲ್ಲಿ ಘಟನೆ ನಡೆದಿದ್ದು, ಮನೆ ಬೀಳುತ್ತಿದ್ದಂತೆ ಅಕ್ಕಪಕ್ಕದ ಜನರು ಧಾವಿಸಿ ರಕ್ಷಣೆ ಮಾಡಿದ್ದಾರೆ. ಮೃತದೇಹಗಳನ್ನ ಹೊರತೆಗೆದಿದ್ದಾರೆ. ಇನ್ನು ಗಾಯಾಳುಗಳನ್ನ ಸವಣೂರು ತಾಲೂಕು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಸವಣೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಸ್ಥಳಕ್ಕೆ ಭೇಟಿ ನೀಡಿದ ಮಾಜಿ ಶಾಸಕ ಸೈಯದ್ ಅಜಂಪೀರ್ ಖಾದ್ರಿ ಅವರು ಕುಟುಂಬದವರಿಗೆ ಧೈರ್ಯ ತುಂಬಿ ಕೂಡಲೇ ಸರ್ಕಾರದಿಂದ ಪರಿಹಾರ ನೀಡುವಂತೆ ಮಾಧ್ಯಮ ಮೂಲಕ ಮನವಿಯನ್ನ ಮಾಡಿದರು. ನಿರಂತರ ಮಳೆಯಿಂದ ಹಳೆಯ ಮನೆಗಳು ಇದ್ದು, ಆದ ಕಾರಣ ಅಂತ ಮನೆಯವರಿಗೆ ಗಂಜಿ ಕೇಂದ್ರ ತೆರೆದು ಅವರಿಗೆ ಇಂಥ ಆಪತ್ತಿನಿಂದ ಮುನ್ನ ಜಾಗೃತಿಯನ್ನು ವಹಿಸಬೇಕೆಂದು ಸರ್ಕಾರಕ್ಕೆ ಹಾಗೂ ಅಧಿಕಾರಿಗಳಿಗೆ ಮನವಿ ಮಾಡಿದರು. NKST4 news bureau, Haveri.
ನಮಸ್ಕಾರ. ಹಾವೇರಿ ಜಿಲ್ಲಾ ಸವಣೂರು ಮತ್ತು ಶಿಗ್ಗಾಂವ್ ತಾಲೂಕಿನಲ್ಲಿ ಭಾರೀ ಮಳೆಯಿಂದ ಈಗಾಗಲೇ ಮನೆ ಬೀಳ್ತಾ ಇದ್ದಾವೆ. ಮಾದಾಪುರ ಗ್ರಾಮದಲ್ಲಿ ಇವತ್ತಿನ ಬೆಳಗಿನ ಜಾವ 3 ಗಂಟೆಗೆ ಒಂದು ಮನೆ ಕುಸಿದು ಬಿದ್ದು 3 ಜನ ಸಾವನ್ನಪ್ಪಿದ್ದಾರೆ. 2 ಮಕ್ಕಳು, ಒಂದು ಹೆಣ್ಮಗಳು. ಹರ್ಕೋಣಿ ಅಂಥೇಳಿ ಅವ್ರ ಫ್ಯಾಮ್ಲಿ. ಒಬ್ಬ ಅಜ್ಜಿ ಭಾಳ ಸೀರಿಯಸ್ ಇದ್ದಾರೆ, ಹಾವೇರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಆಗ್ತಾ ಇದೆ. ಇನ್ನು ಇಬ್ಬರು ಸವಣೂರು ಜಿಲ್ಲಾ ಆಸ್ಪತ್ರೆಯಲ್ಲಿ, ಆ ಮಕ್ಕಳ ತಂದೆ ತಾಯಿ ಸವಣೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ಇವತ್ತು ಅವರಿಗೆ ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀವಿ. ನಾನು ಈಗಾಗಲೇ ಜಿಲ್ಲಾಧಿಕಾರಿಗಳ ಜೊತೆ, ನನ್ನ ಜೊತೆ ಇದ್ದರು, ನಾನು ಅವ್ರ ಜೊತೆ ಇದ್ದೆ. ಉಪವಿಭಾಗ ಅಧಿಕಾರಿಗಳು, ತಾಲೂಕಾ ದಂಡಾಧಿಕಾರಿಗಳು, ಸವಣೂರು ಎಲ್ಲರೂ ಇದ್ವಿ ನಾವು. ಬೆಳಿಗ್ಗೆ 5 ಗಂಟೆ 4 ಗಂಟೆಗೆ ಅಲ್ಲಿ ಹೋಗಿ ಎಲ್ಲ ಅದು ಎಲ್ಲ ನೋಡಿಕೊಂಡು ಊರನ್ನ ಎಲ್ಲ ಗುರು ಹಿರಿಯರು ಯುವಕರು ಸೇರಿಕೊಂಡು ಡೆಡ್ ಬಾಡಿ ಹೊರಗೆ ತೆಗೆದ್ರು. ಭಾಳ ಯುದ್ಧೋಪಾಯದಲ್ಲಿ ಅಲ್ಲಿ ತೆಗೆಯುವಂಥ ಕೆಲಸ ಮಾಡಿದರು. ಅದು ಆದರೂ ಸ್ವಶಃ ಅವರು ಮರಣ ಹೊಂದಿದ್ದಾರೆ. ಅವರು ಬದುಕಲಿಲ್ಲ, ಅವರು ಬದುಕಸಕ್ಕೆ ಸಾಧ್ಯ ಆಗಿಲ್ಲ. ಯಾಕಂದರೆ ಮಣ್ಣು ಭಾಳ ಇರೋದ್ರಿಂದ ಒಳಗೆ ಸಿಕ್ಕೊಂಡ್ಬಿಟ್ರು. 2 ಮಕ್ಕಳು, ಒಬ್ಬ ಹೆಣ್ಮಗಳು ತೀರ್ಕೋಗಿದ್ದಾರೆ. ಸೊ ಸರ್ಕಾರದಿಂದ 5 ಲಕ್ಷ ರೂಪಾಯಿ ಪ್ರತಿಯೊಬ್ಬರಿಗೆ, ಮರಣ ಹೊಂದಿರತಕ್ಕಂಥವ್ರಿಗೆ 5 ಲಕ್ಷ ರೂಪಾಯಿ NDRF ಕೊಡೋದು ಮತ್ತು ಮನೆ ಹಾಕ್ಸ್ಕೊಡೋದು ಅಂಥೇಳಿ ಈಗಾಗಲೇ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಅವರು ತೀರ್ಮಾನ ಮಾಡಿದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊತೀನಿ, ಹೆಚ್ಚಿನ ಪರಿಹಾರ ಕೊಡಬೇಕು. ಅವರು 3 ಲಕ್ಷ ಸಾಲ ಇದೆ, ಇನ್ನೂ ಹೆಚ್ಚಿನ ಸಾಲ ಇದೆ ಅಂತೇಳಿ ಆ ಎಲ್ಲ ಸಾಲ ಮನ್ನಾ ಮಾಡಬೇಕಂತೇಳಿ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ತೀನಿ. ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೂಡ ಮನವಿ ಮಾಡ್ತೀನಿ. ಇವತ್ತು ನಮ್ಮ ಸರ್ಕಾರ ಬಡವರ ಪರವಾಗಿ, ರೈತರ ಪರವಾಗಿ ಇದೆ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಬಡವರ ಪರವಾಗಿನೇ ಇವತ್ತು ತಮ್ಮ ಕಳೆದ ಈ ಅವಧಿಯಲ್ಲಿ ಕೂಡ ಬಡವರ ಪರವಾಗಿ, ಶೋಷಿತ ಜನಾಂಗದ ಪರವಾಗಿ ಕೊಟ್ಟಿರ್ತಕ್ಕಂಥ ಯೋಜನೆ ಈ ಸರ್ಕಾರ ಇವಾಗಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಬಡವರ ಪರವಾಗಿದ್ದಾರೆ. ನನಗೆ ವಿಶ್ವಾಸ ಇದೆ ಮುಖ್ಯಮಂತ್ರಿಗಳು ಸ್ಪಂದಿಸ್ತಾರೆ ಅನ್ನೋದು. ಇವತ್ತು ನಾನು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತಕ್ಕೆ ಒಂದು ನನ್ನ ಕೋರಿಕೆ ಏನಂದರೆ, ಭಾರಿ ಮಳೆ ಆಗ್ತಾಯಿದೆ ನಮ್ಮ ಕ್ಷೇತ್ರದಲ್ಲಿ. ನನಗೆ ಗೊತ್ತಿದ್ದಂಗೆ ಭಾಳ ಮನೆಗಳು ಹಳೆ ಮನೆ ಅದಾವೆ, ಸುಮಾರು 50, 60, 70 ವರ್ಷ, 100 ವರ್ಷದ ಮನೆ ಅದಾವೆ. ಅಂಥ ಮನೆಯಲ್ಲಿ ವಾಸಿಸಿದ್ದಾರೆ ಭಾಳ ಜನ ಬಡವರು. ಈಗ ಈ ಮನೆ ಸುಮಾರು 60 ವರ್ಷದ ಮನೆ ಬಿದ್ದಿರ್ತಕ್ಕಂಥ ಮಾದಾಪುರ. ಇಲ್ಲೇ ಕಾಮನಳೆ ಒಂದು ಮನೆ ಬಿದ್ದಿದೆ, ಅದು ಹಳೆ ಮನೆ. ಸೊ ಈಗ ನಮ್ಮ ತಾಲೂಕಾ ದಂಡಾಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರವರು ಮತ್ತು ಡೆಪ್ಟಿ ಕಮಿಷನರವರು ತಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ಮಾಡಬೇಕು. ಇವತ್ತ ಸೂಚನೆ ಆದೇಶ ಹೊರಡಿಸ್ಬೇಕು. ತಾಲೂಕಿನಲ್ಲಿ ನಮ್ಮ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಹಳೆ ಮನೆ ಅದಾವು, ಅವು ಏನು ಅಪಾಯಕಾರಿ ಇರ್ತಕ್ಕಂಥ ಮನೆ, ಅಪಾಯದ ಮಟ್ಟವನ್ನು ಮೀರಿ ಇರ್ತಕ್ಕಂಥ ಮನೆ, ಅವ್ರಿಗೆ ಅಲ್ಲಿಂದ ಖಾಲಿ ಮಾಡಿಸಿ ಗಂಜಿ ಕೇಂದ್ರ ಅಥವಾ ಸ್ಕೂಲ್ ಬಿಲ್ಡಿಂಗ್ನಲ್ಲಿ, ಸಭಾಭವನದಲ್ಲಿ ಇಡುವಂಥದ್ದು ಭಾಳ ಒಳ್ಳೆಯದು. ಯಾಕಂದರೆ ಜೀವ ಭಾಳ ಅಮೂಲ್ಯ. ಹಾಗಾಗಿ ಜೀವ ಅಮೂಲ್ಯ ಇರೋದ್ರಿಂದ ಈ ಒಂದು ಇಮಿಡಿಯೇಟ್ ಇವತ್ತೇ ಅದಕ್ಕೆ ಸೂಚಿಸಬೇಕು ಅಂಥೇಳಿ ನಾನು ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಹೇಳಿದ್ದೇನೆ, ಮತ್ತೆ ನಿಮ್ಮ ಮುಖಾಂತರ ಕೂಡ ಹೇಳ್ತೇನೆ ಇವತ್ತು. ಯಾಕಂದರೆ ಇನ್ನೂ ಮಳೆ ಬರುವಂಥದ್ದು ಮುನ್ಸೂಚನೆ ಹವಾಮಾನ ಇಲಾಖೆ ಕೊಟ್ಟಿರೋದ್ರಿಂದ ಇಂಥ ಒಂದು ಘಟನೆಯಿಂದ ನಾವು ತಪ್ಪಿಸ್ಕೋಬೋದು. ಯಾಕೆಂದರೆ ಅಂಥ ಮನೆ ಬಿದ್ದು ಅಂದರೆ ಮತ್ತು ಜೀವಹಾನಿ, ಪ್ರಾಣಹಾನಿ, ಮಕ್ಕಳು ಸಾಯೋದು, ಮುದುಕರು ಸಾಯೋದು, ಅಲ್ಲಿ ಇರ್ತಕ್ಕಂಥ ನೋಡ್ರಿ, ರಾತ್ರಿ ಗಾಢ ನಿದ್ರೆಯಲ್ಲಿ ಇದ್ರವರು ಬಿದ್ದುಬಿಟ್ಟಿದೆ. ಆ ಊರಾಗ ಕತ್ಲಿತ್ತು, ಕರೆಂಟ್ ಇರಲಿಲ್ಲ ಏನೋ ಅಂತ ಅನಿಸ್ತಿತ್ತು. ಆ ಭಾಗದಾಗ ಕತ್ಲಿತ್ತು. ಭಾಳ ದೊಡ್ಡ ಒಂದು ಅನಾಹುತ ಆಗಿರ್ತಕ್ಕಂಥದ್ದು, ಇಡೀ ಊರು ಭಾಳ ಬೆಚ್ಚ ಬಿದ್ದಂಥ ಘಟನೆ ಮಾದಾಪುರ ಗ್ರಾಮದಲ್ಲಿ ಆಗಿದೆ. ನಾವೆಲ್ಲ ಭಾಳ ಬೆಳಗಿನ ಜಾವ ನಾನು ಅಲ್ಲಿ ಮುಟ್ಬಿಟ್ಟೆ. ನೋಡಿದಾಗ ಎಲ್ಲ ಭಯಭೀತರಿದ್ರು ಎಲ್ಲರೂ, ಏನೋ ಒಂದು ಆಗ್ಬಿಟ್ಟಿದ್ದಪ್ಪ ನಮ್ಮ ಊರಾಗ ಅನ್ನುವಂಥದ್ದು. ಅದಕ್ಕೆ ಆ ಕುಟುಂಬ ವರ್ಗಕ್ಕೆ ಅವ್ರನ್ನವ್ರಿಗೆ ಈ ಘಟನೆಯ ಇವತ್ತು ದುಃಖ ಸಹಿಸುವಂಥ ಶಕ್ತಿ ಭಗವಂತ ನೀಡಲಿ. ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಬಡವ್ರ ಜೊತೆ ಅದೀವಿ. ಮಾದಾಪುರ ಘಟನೆ, ಕಾಮನಹಳ್ಳಿ ಘಟನೆಗೆ ನಮ್ಮ ಸರ್ಕಾರ ಸ್ಪಂದಿಸ್ತೀವಿ. ಧನ್ಯವಾದಗಳು.